Hi friends, welcome to my channel. Friends, ಇದು ಮಹಾಶಿವರಾತ್ರಿ ಹಬ್ಬ ಆದ ಮಾರನೇ ದಿನದ Vlog. ನಾವು ನಮ್ಮ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ವರ್ಷಕ್ಕೊಂದ್ಸಲ ಮಹಾಶಿವರಾತ್ರಿ ಹಬ್ಬ ಮತ್ತು ಮಾರನೇ ದಿನ ವಿಶೇಷವಾಗಿ ಪೂಜೆ ನಡೆಯುತ್ತೆ. ನಮ್ಮದು ಶಿವನ ಮಕ್ಕಳಲ್ವ, ವೀರಭದ್ರ ಸ್ವಾಮಿ ಭದ್ರಕಾಳಮ್ಮ ನಮ್ಮದು ಮನೆ ದೇವರು. ಹಾಗಾಗಿ ಇವತ್ತು ದೇವರಾಜಿಗೂ ರಜಾ ಇದ್ದಿದ್ದ ಕಾರಣ ಹೋಗಿ ಹಣ್ಣುಕಾಯಿ ಮಾಡಿಸ್ಕೊಂಡು ಮಡ್ಲಕ್ಕಿ ಕೊಟ್ಬಿಟ್ಟು ಬರೋಣ ಅಂತ ಹೊರಟಿದ್ದೀವಿ. ಇವತ್ತು ಕಂಪ್ಲೀಟ್ Vlog ನಮ್ಮ ಮನೆ ದೇವ್ರ ದೇವಸ್ಥಾನ ಪೂಜೆ ವಿಶೇಷತೆ ಏನು, ಹೇಗೆಲ್ಲ ಇರುತ್ತೆ, ಯಾವ ಊರಲ್ಲಿದೆ ನಮ್ಮ ಮನೆ ದೇವ್ರ ದೇವಸ್ಥಾನ, ಅದೆಲ್ಲ ನಿಮಗೆ ಶೇರ್ ಮಾಡ್ತೀನಿ. ಈ ಕಂಪ್ಲೀಟ್ ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಫಸ್ಟ್ ಟೈಮ್ ಯಾರಾದರೂ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಷನ್ ಮಾಡಿದ್ರೆ ನನ್ನ ವೀಡಿಯೋ ಫಸ್ಟು ನೋಟಿಫಿಕೇಷನ್ ನಿಮಗೇ ಬರುತ್ತೆ. ಹಾಗೆಯೇ ಫ್ರೆಂಡ್ಸ್, ಬನ್ನಿ ಇನ್ನು ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಮೊದಲಿಗೆ ದೇವ್ರ ಪೂಜೆ ಎಲ್ಲ ಮಾಡ್ತೀನಿ. ಇವತ್ತು ಬೆಳಗಿನ ತಿಂಡಿಗೆ ನಾನು ದೋಸೆ ಮತ್ತು ರಾತ್ರಿ ಸಾಂಬಾರ್ಗೆ ಬಿಟ್ಟಿದ್ದೀನಿ. ಇವಾಗ ಎಕ್ಸ್ಟ್ರಾ ಏನು ಮಾಡ್ತಾಯಿಲ್ಲ, ಬರೀ ದೋಸೆ ಒಂದು ಹಾಕೊಂಡು ತಿನ್ನಬೇಕು. ನಾನೊಬ್ಳು ಸ್ನಾನ ಮಾಡಿದಾಗಿದೆ. ಪೂಜೆ ಮಾಡಿದ್ರೆ ಅಷ್ಟೊತ್ತಿಗೆ ದೇವರಾಜ್ ಹೊರಗಡೆ ಹೋಗಿದ್ರು, ಬಂದು ಚಿಟ್ಟೆನು ಮತ್ತು ದೇವರಾಜು ಸ್ನಾನ ಮಾಡಿಕೊಂಡು ಹೊರಡೋದಷ್ಟೇ. ಸಿಂಚು ಬರ್ತಾ ಇಲ್ಲ, ನಾವು ಸ್ಕೂಟಿಲಿ ಹೋಗ್ತಾ ಇರೋದ್ರಿಂದ ಸ್ವಲ್ಪ ಕಿಕ್ಕೇರಿ ಹತ್ರ ಇರೋದು ನಮ್ಮ ಮನೆ ದೇವ್ರ ದೇವಸ್ಥಾನ, ಸೊ ಬೇರೆ ಊರು, ಹಾಗಾಗಿ ಜರ್ನಿ ಆಗುತ್ತೆ. ಸ್ಕೂಟಿಲಿ ಮೂರು ಜನ ಕ್ಯಾರಿ ಮಾಡೋದಕ್ಕಾಗಲ್ಲ, ಹಂಗಾಗಿ ನಾವು ಚಿಟ್ ಸಿಂಚುನ ಒಬ್ಳನ್ನ ಬಿಟ್ಟು ನಾವು ಮೂರು ಜನ ಹೋಗ್ತಾ ಇದ್ದೀವಿ. ಸರಿ ಫ್ರೆಂಡ್ಸ್, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಪೂಜೆ ಆದಮೇಲೆ. ಪೂಜೆಗೆ ಹಣ್ಣು ಮತ್ತು ತಂಬಿಟ್ಟು ಎಲ್ಲ ಇಟ್ಟು ಪೂಜೆ ಮಾಡಿದ್ರೆ ಕಾಯಿ ದೀಪ ಎಲ್ಲ ಹಚ್ಚಿದಿರೋದು, ಅದನ್ನೆಲ್ಲ ತೆಗೆದ್ಬಿಟ್ಟು ಹಾಗೆ ಸಿಂಪಲ್ಲಾಗಿ ಪೂಜೆ ಮಾಡ್ತೀನಿ. ಇವತ್ತು ನಮ್ಮ ಮನೆ ಓನರ್ ಮನೆ ಪಾಪದು ಬರ್ತಡೇ, ಅವರು ಬೆಳಗ್ಗೆನೆ ಬಂದು ಪ್ರಸಾದ ಕೊಟ್ಟೋದ್ರು. ಹಂಗೆ ದೇವ್ರ ಮುಂದೆ ಇಟ್ಟಿದ್ದೀನಿ, ಸ್ನಾನ ಮಾಡಾದ್ಮೇಲೆ ತಿನ್ನೋಣ ಅಂದ್ಬಿಟ್ಟು.
ಹಾಗೆ ದೇವರಾಜಿಗೆ ಮಕ್ಕಳಿಗೆ ತಿಂಡಿ ಮಾಡಿಕೊಟ್ಟಿದ್ದೀನಿ. ಈಗ ನಾನು ಹಾಕ್ಕೊಂಡು ತಿಂತಾಯಿದ್ದೀನಿ. ಬಿಸಿ ಬಿಸಿ ದೋಸೆ, ಹೆಸ್ರು ಕಾಳು ಸಾಂಬಾರು ಸಖತ್ತಾಗಿತ್ತು. ಅದಾದಮೇಲೆ ನಾವು ಮಡ್ಲಕ್ಕಿಗೆ ಮತ್ತು ದೇವ್ರ ಪೂಜೆಗೆಲ್ಲ ಸಾಮಾನೆಲ್ಲ ತೊಗೊಂಡು ಹೊರಟ್ವಿ. ಈಗ ಬನ್ನಿ, ಈಗ ಹೋಗೋಣ. ಹೋಗೋ ದಾರೀಲಿ ನಾವು ಯಾವ ಊರಿಗೆ ಹೋಗ್ತೀವಿ ಅಂತೆಲ್ಲ ಹೇಳ್ತೀನಿ. ಹಾಗೆ ನಮ್ಮ ಮನೆ ದೇವ್ರ ದೇವಸ್ಥಾನ ಇರೋದು ಬಂದು ಕೆ ಆರ್ ಪೇಟೆ ತಾಲೂಕು, ಕಿಕ್ಕೇರಿ ಹೋಬಳಿ ಮತ್ತು ಮಾರ್ಗೇನಳ್ಳಿ ಗ್ರಾಮ, ಮಂಡ್ಯ ಜಿಲ್ಲೆ. ಹಾಗಾಗಿ ಸ್ಕೂಟಿಲೇ ಹೋಗ್ತೀವಿ ನಾವು ಏನಾದ್ರು ಮನೆ ದೇವ್ರಿಗೆ ಹೋಗಬೇಕು ಅಂದರೆ. ಒಂದು ಮುಕ್ಕಾಲು ಗಂಟೆ ಜರ್ನಿ ಆಗತ್ತೆ. ಹಾಗೆ ಚೆನ್ನಾಗಿ ಅನಿಸುತ್ತೆ ನನಗೆ ಸ್ಕೂಟಿಲಿ ಎಲ್ಲಾದರೂ ಹೋಗೋದು ಅಂದರೆ ನನಗೆ ತುಂಬಾ ಇಷ್ಟ. ಸ್ಕೂಟಿ ಮತ್ತು ಆಟೋ Traveling ನಂಗೆ ಸಖತ್ ಇಷ್ಟ ಆಗುತ್ತೆ. ಹಾಗೆ ನನಗೆ ದೇವಸ್ಥಾನದ ಸುತ್ತಮುತ್ತ ತುಂಬ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆ ಅಂದರೆ ಸಿಕ್ಕಾಪಟ್ಟೆ ಲೇಟಾಗಿಬಿಡ್ತು. ನಾನಲ್ಲಿ ದೇವ್ರ ದೇವ್ರ ಪೂ ದೇವ್ ದೇವ್ರದ್ದು ಮಾತ್ರ ವೀಡಿಯೋ ಮಾಡಿಕೊಂಡೆ ಅಷ್ಟೇ. ಹೊರಗಡೆ ಊಟ ಮಾಡಿದ್ದಾಗಿರ್ಬೋದು ಅವೇನು ನನಗೆ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಹಾಗೆ ನಮ್ಮ ಮನೆ ದೇವ್ರಿಗೆ ವಿಶೇಷವಾಗಿ ಮಹಾಶಿವರಾತ್ರಿ ಹಬ್ಬದಲ್ಲಿ ಎರಡು ದಿನವೂ ವಿಜೃಂಭಣೆಯಾಗಿ ಪೂಜೆ ಹಾಗೆಯೇ ಜಾತ್ರೆ ಥರನೇ ಮಾಡ್ತಾರೆ. ಆದರೆ ವಾರ ವಾರ ಪ್ರತಿ ಮಂಗಳವಾರ ಇಲ್ಲಿ ವಿಶೇಷವಾದ ಪೂಜೆ ಇರುತ್ತೆ. ಬೇರೆ ಬೇರೆ ಊರಿನವ್ರ ಮನೆ ದೇವರೆಲ್ಲ ಇರುತ್ತೆ, ಇದೇ ದೇವ್ರ ಮನೆ ದೇವ್ರು ಇರುತ್ತೆ ಅಲ್ವಾ, ಅವರೆಲ್ಲ ನಾವುಗಳೆಲ್ಲ ಮಂಗಳವಾರನೇ ನಾವು ಏನಾರು ಹಣ್ಣುಕಾಯಿ ಮಾಡಿಸ್ಕೋಬೇಕು ಏನಾರು ವಿಶೇಷವಾಗಿ ಅಂದರೆ ಬರೋದೇ ನಾವು ಮಂಗಳವಾರ.
ಮಧ್ಯಾಹ್ನ ಒಂದು ನಾಲ್ಕೈದು ಗಂಟೆ ತನಕನೂ ಪೂಜೆ ಆಗತ್ತೆ. ಏನಂತಂದರೆ ವಿಶೇಷವಾಗಿ ಈಗ ಏನು ಐನೋರು ಇದ್ದಾರಲ್ಲ, ಅವರು ನಮ್ಮ ಕ್ಯಾಸ್ಟ್ನವರೇ. ಆದರೆ ಅವರು ಮಂಗ್ ಪ್ರತಿ ಮಂಗಳವಾರ ಅವರು ಪೂಜೆ ಆಗೋವರೆಗೂ ಏನು ತಿಂದಂಗೆ ಉಪವಾಸ ಇದ್ದು, ಹೊಳೆ ಇದೆ ಮಾರ್ಗೇನಹಳ್ಳಿಯಲ್ಲಿ, ಹೊಳೆಯಲ್ಲಿ ಸ್ನಾನ ಮಾಡ್ಕೊಂಡ್ಬಂದೆ ಅಲ್ಲಿಂದ ನೀರು ತೊಗೊಬಂದೆಲ್ಲ ಪೂಜೆ ಮಾಡೋದು ಅಂತ ಹೇಳ್ತಾರೆ. ಅಷ್ಟು ನಿಷ್ಠೆಯಿಂದ ನಿಯಮ ನೀತಿಯಿಂದನೇ ಮಾಡ್ತಾರೆ. ತುಂಬ ಖುಷಿಯಾಗತ್ತೆ. ವೀರಭದ್ರ ಸ್ವಾಮಿ ಬತ್ ಇದಿಷ್ಟು ನಮ್ಮ ಮನೆ ದೇವರ ಮಾಹಿತಿ. ಫೈನಲಿ ದೇವ್ರ ದರ್ಶನನೂ ಆಯಿತು, ಅಲ್ಲಿ ಪೂಜೆನೂ ಶುರುವಾಗಿದೆ. ಜೊತೆಗೆ ಪೂಜೆ ಶುರುವಾಗ್ತಾ ಸುಮಾರು ಜನಕ್ಕೆ ಮೈ ಮೇಲೆ ದೇವರೇ ಬಂದ್ಬಿಡ್ತು. ಬ ಗಾಬರಿ ಬಿದ್ದು ಕುತ್ಕೊಂಡ್ಬಿಟ್ಟಿದ್ದೆ. ಅದರಲ್ಲೇ ಸಣ್ಣ ಸಣ್ಣ ವಿಡಿಯೋ ಮಾಡ್ಕೊಂಡಿದ್ದೀನಿ. ನೀವು ನೀವು ನೋಡಿ ಖುಷಿ ಪಡಿ. ಹಾಗೆ ನಿಮ್ಮ ಅನಿಸಿಕೆಗಳು, ಈ ಮೈ ಮೇಲೆ ದೇವ್ರು ಬರೋದ್ರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ಇದೇನು ಯಾವುದೋ ಮನೆಯಲ್ಲಿ ಇಟ್ಟಿದ್ದಾರೆ ದೇವಸ್ಥಾನ ದೇವ್ರನ್ನ ಅಂತ ಅನ್ಕೋಬೇಡಿ. ದೇವಸ್ಥಾನದ ಜೀರ್ಣೋದ್ಧಾರ ಕೆಲಸ ನಡೀತಾ ಇದೆ, ಈ ವರ್ಷದಲ್ಲಿ ಮುಗಿಯುತ್ತೆ. ಅದಕ್ಕೋಸ್ಕರ ಅಲ್ಲೇ ಒಂದು ಚಿಕ್ಕದೊಂದು ಮನೆಯಲ್ಲಿ ದೇವ್ರನ್ನ ಇಟ್ಟು ಪೂಜೆ ಮಾಡ್ತಾ ಇದ್ದಾರೆ. ಹಾಗೆ ಫೈನಲಿ ಎಲ್ಲ ದೇವ್ರುಗಳು ಮೈ ಮೇಲಿಂದ ಇಳಿದಾದ್ಮೇಲೆ ಮಂಗಳಾರತಿ ಮಾಡಿ ನಾವು ಹಣ್ಣು ಕೈಲ ಮಾಡಿಸಿ ಮಡ್ಲಕ್ಕೆಲ್ಲ ಕೊಟ್ಟು ಅಲ್ಲೇ ಊಟ ಎಲ್ಲ ರೆಡಿ ಮಾಡಿಸಿದ್ರು. ಎಲ್ಲರಿಗೂ ಅಲ್ಲೇ ಊಟ ಮಾಡ್ಕೊಂಡು ಮನೆಗೆ ಬಂದ್ವಿ.
ನಾವು ಹೆಚ್ಚು ಕಮ್ಮಿ ನಾಲ್ಕು ಗಂಟೆನೇ ಆಯಿತು ದೇವಸ್ಥಾನದಿಂದ ಬರೋಕ್ಕೆ. ಅದಾದಮೇಲೆ ನಾನು ಹೆಚ್ಚಿಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಏಕೆ ತುಂಬ ಜನ ಬಂದಿದ್ದರು. ಆ ನಮ್ಮ ನಮ್ಮ ಮನೆ ದೇವರೇನಿದೆ ಅದು ತುಂಬ ಜನದ ಮನೆ ದೇವರಾಗಿದೆ. ತುಂಬ ಮನೆತನದವರು ಅಂದರೆ ಬೇರೆ ಬೇರೆ ಊರಿಂದ, ತಿಪಟೂರು, ಮೈಸೂರು, ಸಕಲೇಶ್ಪುರ ಈ ಕಡೆಯಿಂದೆಲ್ಲ ಬಂದಿದ್ದರು. ತುಂಬ ಜನ ಇದ್ದಿದ್ದರಿಂದ ನಾನು ಇನ್ನು ಮಡ್ಲಕ್ಕೆಲ್ಲ ಕೊಡೋದಿತ್ತಲ್ಲ, ಸಖತ್ತು ರಶ್ ಆಗ್ಬಿಡ್ತು, ಇನ್ನು ವೀಡಿಯೋ ಮಾಡೋಕ್ಕೆಲ್ಲ ಆಗಲಿಲ್ಲ. ಇನ್ನು ಅದಾದಮೇಲೆ ಅಲ್ಲಿ ಅಡುಗೆ ಎಲ್ಲ ಮಾಡಿಸಿದ್ರು, ಪಾಯಸ, ಅನ್ನ, ಸಾರು, ಗೊಜ್ಜು ಅಂತೆಲ್ಲ. ಅದೆಲ್ಲ ಊಟ ಮಾಡಿಕೊಂಡು ಸಿಕ್ಕಾಪಟ್ಟೆ ಬಿಸಿಲಿದ್ದ ಕಾರಣ ಹೊರಟು ಬಂದ್ವಿ. ನನಗೆ ನೆಕ್ಸ್ಟ್ ಇನ್ನು ವೀಡಿಯೋ ಮಾಡಬೇಕು ಅಂದ್ಕೊಂಡ್ಲೆ ಎಲ್ಲ ಬಂದ ತಕ್ಷಣ ಮನೆಕೊಂಡ್ಬಿಟ್ಟೆ. ಯಾಕೆಂದರೆ ಲಾಂಗ್ ಜರ್ನಿ ಆಯಿತು. ಕಿಕ್ಕೇರಿ ಬಿಟ್ಟು ಆಚೆಗಿರೋದು ದೇವಸ್ಥಾನ. ನನಗೆ ಸ್ಕೂಟಿಲಿ ತುಂಬ ದೂರ ಜರ್ನಿ ಮಾಡಿ, ಅಂದರೆ ಬಿಡ್ದಂಗೆ ಜರ್ನಿ ಮಾಡಿದ್ರೆ ಸ್ವಲ್ಪ ಹಿಂಸೆ ಆಗಿಬಿಡುತ್ತೆ. ಹಾಗಾಗಿ ಬಂದು ರೆಸ್ಟ್ ಮಾಡಿ ಕರೆಕ್ಟಾಗಿ ಆರೂವರೆ ಆಯ್ತು, ಕಾಫಿ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇದಾಗಿತ್ತು ನಮ್ಮ ಮನೆ ದೇವ್ರ ಪೂಜೆ ಮತ್ತು ದರ್ಶನದ ವ್ಲಾಗು. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್ ಬಾಯ್.